ಅಮರಕಲಾ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷನಾಗಿ ನಾನು ಮಾತಾಡ್ಬೇಕಂತಂದರೆ, ಮೊದಲು ಬಂದಿದ್ದು ನಮ್ಮ ಡಾಕ್ಟರ್ ಸರ್ ಎಲ್ಲ ಹೇಳಿಬಿಟ್ರು ಈಗ ಆಲ್ರೆಡಿ. ಏನಂತ ಹೇಳಿ, ಸಂಗೀತದಾಗ ಏನೇನು ಬರಬೇಕು, ಏನೇನು ಆಗಬೇಕು, ಹೆಂಗೆ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು. ಇದು ಉಚಿತವಾಗಿ ಎಲ್ಲರಿಗೂ ಇರುತ್ತೆ ನಮ್ಮ ಕಲಬುರಗಿ ಜನ ಜನತೆಗಾಗಿ ಮತ್ತು ಬೇರೆ ಭಾಗದಿಂದ ನಮ್ಮ ಕಡೆ ಬರ್ತಾ ಇದ್ದಾರೆ ಆಲ್ರೆಡಿ. ಇವಾಗ ಇವಾಗ ಒಂದು ತಿಂಗಳು ನಾವು ಐದನೇ ತಾರೀಕಿಂದ ಈ ತಿಂಗಳು ಆಗಸ್ಟ್ ತಿಂಗಳಿಂದ ನೆಕ್ಸ್ಟ್ ಮಂತು ನಾಲ್ಕನೇ ತಾರೀಕುವರೆಗೂ ಉಚಿತ ಕಾರ್ಯಕ್ರಮ, ಅಂದರೆ ಉಚಿತ ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಅಲ್ಲಿ ಎಲ್ಲ ನಮ್ಮ ಕಲಬುರಗಿ ಜನಾಂಗದವರು ಎಲ್ಲಾನು ಎಲ್ಲ ರೀತಿಯಿಂದ ಯಾವುದೇ ಭಾಗದಿಂದ ಬಂದು ಅಲ್ಲಿ ಭಾಗವಹಿಸಬೇಕು. ಇನ್ನೊಂದು ಏನು ಮುಖ್ಯವಾದ ವಿಷಯ ಅಂದರೆ, ಇವತ್ತು ನಾಳೆ ಏನಿದೆ ಫ್ಯಾಟ್ನೆಸ್, ಆಮೇಲೆ ಫ್ಯಾಟ್ನೆಸ್ ಅಂತಂದ್ರೇನು, ಬೊಜ್ಜುತನ ನಮ್ಮ ಕಡೆ ಭಾಳ ಬೆಳೀತಾ ಇದೆ. ಅದಕ್ಕೊಂದು ಎಲ್ಲರಿಗೂ, ಯಾಕಂದರೆ ಎಷ್ಟೋ ದುಡ್ಡು ಖರ್ಚು ಮಾಡ್ತೀರಿ, ಡಾಕ್ಟ್ರ್ ಹತ್ರ ಹೋಗ್ತೀರಿ, ನಾನು ತೆಳ್ಳಗಾಗಬೇಕು, ನನಗೆ ದಪ್ಪ ಆಗಬೇಕು, ಅದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ಕಡೆ ಏನಿದೆ, ನಮಗೆ ಉಚಿತವಾಗಿ ನಾವು ಏನಿದೆ ಎಚ್ ಐ ಟಿ ಕಾರ್ಡಿಯೋ ಮತ್ತು ಸ್ಪೆಷಲ್ಲಿ ಅವರಿಗೆ ಕೇರ್ ತೊಗೊಂಡು ನಾವು ಟ್ರೈನ್ ಮಾಡ್ತೀವಿ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ವೆಯ್ಟ್ ಲಾಸ್ ಮಾಡಿಕೊಡ್ತೀವಿ, ವೇಟ್ ಗೇನು ಮಾಡಿಕೊಡ್ತೀವಿ. ಯಾಕಂದರೆ ನಮ್ದು ಇದು ಇಪ್ಪತ್ತೈದು ವರ್ಷ ನಾವು ಈ ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯಿಂದ ನಾವು ಮಾಡ್ತಾ ಇರೋದು. ಯಾಕಂದರೆ ಯಾವುದಕ್ಕೂ ನಮ್ಗೆ ಧೋಕಾದಡಿ ಇಲ್ಲ, ಯಾವುದೂ ಒಂದೊಂದು ಪೈಸೆ ಕೊಡಬೇಕಾಗಿಲ್ಲ. ನೀವು ಲಕ್ಷಾಂತರ ರೂಪಾಯಿ ಹಾಕಿರ್ತೀರ, ಬಟ್ ಅದು ನಮ್ಮ ಹತ್ರ ಏನು ಬೇಕಾಗಿಲ್ಲ. ಬಟ್ ವೇಟ್ ಲಾಸ್ ಏನಿದೆ ಅಂತ ಹೇಳ್ಬಿಟ್ಟು ಟೂ ಥೌಸಂಡಲ್ಲಿ ನಾನು ಶುರು ಮಾಡಿದೆ, ಗುಲ್ಬರ್ಗಕ್ಕೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ ನಾನು, ಏರೋಬಿಕ್ಸ್ ಅಂದರೆ ಏನು, ಜುಂಬಾ ಅಂದರೆ ಏನು ಅಂತ ಹೇಳ್ಬಿಟ್ಟು. ಸೊ ಇವಾಗ ಮತ್ತೆ ನಾನು ಹೀಗೆ ಫ್ರೀ ಆಗಿ ಇವತ್ತೊಂದು ಕಾರ್ಯಕ್ರಮನ ಏರ್ಪಡಿಸಿದ್ದೀನಿ. ಅದಕ್ಕೆಲ್ಲ ಎಲ್ಲ ಜನಗಳು ಭಾಗವಹಿಸಬೇಕಂತ ಹೇಳುತ್ತು. ಇದರೊಳಗೆ ನಮಗೆ ಋತಿಕ್,
ಸರ್, ಏನಾದರೂ ಏಜ್ ಲಿಮಿಟ್ಸ್ ಏನಾದರೂ ಇದೆಯಾ ಅಂತ?
ಈ ಇದು ಈ ಕಾರ್ಯಕ್ರಮ ಎಲ್ಲಿದೆ ಮತ್ತು ಸಮಯ?
ಇದು ಪ್ರಶಾಂತ್ ನಗರ್ ಎ ಬ್ಲಾಕ್, ರಾಜಾಪುರ, ಅಮರ್ ಕಲಾ ಸ್ಟುಡಿಯೋನಲ್ಲಿ.
ಸರ್, ಏಜ್ ಅಂದ್ರೆ ಏನಾದರೂ ಇದೆಯಾ ಅಂತ?
ಏಜ್ ನಿಮಗೆ ಅಷ್ಟು ವೇಟ್ ಲಾಸ್ಗೆ ಏನಿದೆ ಅಲ್ಲ, ಆಲ್ಮೋಸ್ಟ್ ಏಯ್ಟೀನ್ ಪ್ಲಸ್ಸಿಗೆ ಬೇಕು. ಯಾಕಂದರೆ ಏಯ್ಟೀನ್ ಬಿಲೋ ಏಯ್ಟೀನ್ ಆದರೆ ಪ್ರಾಬ್ಲಮ್ ಆಗುತ್ತೆ. ಏಯ್ಟೀನ್ ಪ್ಲಸ್ ಇದ್ದರೆ ಓಕೆ, ನೋ ಪ್ರಾಬ್ಲಮ್. ಅದಕ್ಕೆ ನಾವು ಇದ್ರ ಜೊತೆಗೆ ನಮ್ಗೆ ಎಸ್ ಎಸ್ ಡಾಕ್ಟರ್ ಸರ್ ಇದ್ದಾರಲ್ಲ, ಗುಬ್ಬಿ ಸರು, ಅವರು ನಿಮಗೆ ಗೈಡೆನ್ಸ್ ಮಾಡ್ತಾರೆ ಯಾವ ರೀತಿ ನಿಮಗೆ ಆರೋಗ್ಯನ ಇಟ್ಕೋಬೇಕು ಅಂತೇಳಿ. ಅದ್ರ ಪ್ರಕಾರ ನಾವು ಮುಂದೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೇವೆ. ಅಂದರೆ ವೇಟ್ ಲಾಸ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತೇವೆ. ನಮ್ಮ ಜೊತೆಗೆ ಇವತ್ತು ರಿತಿಕ್ ಠಾಕೂರ್ ಇದ್ದಾರೆ, ಪೃಥ್ವಿ ಇದ್ದಾರೆ, ಕರ್ಣೇಶ್ ಇದ್ದಾರೆ, ನಮ್ಮ ತಂದೆ ಹಿರಿಯರಂತ ನಮ್ಮ ಆಶೆ. ಅವರಿಂದ ನಾವು ಇಲ್ಲೆಲ್ಲ ಕಾರ್ಯಕ್ರಮ ಮಾಡ್ಬೇಕಂತಂದರೆ ನಾವು ಅವರಿಂದ ನಾವು ಸಾಧ್ಯ. ನಮ್ಮ ತಂದೆಯಾದಂಥ ಅಮರ್ ಹಿರೇಮಠ ಅವರು, ಅವ್ರ ಜೊತೆಗೂ ನಾನು ಕೂಡ್ಕೊಂಡ್ಬಿಟ್ಟು ಇದನ್ನು ಕಾರ್ಯಕ್ರಮನ, ಉಚಿತ ಕಾರ್ಯಕ್ರಮನ ಏರ್ಪಡಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ಅಮರಕಲಾ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಂಘದ ವತಿಯಿಂದ ಹಮ್ಮಿಕೊಂಡಂಥ ಇವತ್ತಿನ ಒಂದು ಪ್ರೆಸ್ ಮೀಟ್ನಲ್ಲಿ ಒಂದು ಗುರುತರವಾದಂಥ ಒಂದು ಜನಸ್ನೇಹಿಯಾದಂಥ ಕೆಲವೊಂದು ಕೆಲಸಗಳನ್ನು ಮಾಡಲು ಅಣಿಮ ಅಣಿಯಾಗಿದ್ದಾರೆ ಅಮರಕಲಾ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಂಘದವರು. ಈ ಮುಖ್ಯವಾದದ್ದು ಉಚಿತ ಸಾಂಸ್ಕೃತಿಕ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಐದನೇ ತಾರೀಕಿನಿಂದ, ಆಗಸ್ಟ್ ಐದನೇ ತಾರೀಕಿನಿಂದ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿನವರೆಗೆ ಈ ಶಿಬಿರ ನಡೆಯಲಾಗುತ್ತದೆ. ಶಿಬಿರದಲ್ಲಿ ಬೋಧಿಸಲಾಗ್ತಕ್ಕಂಥ ಕೆಲವೊಂದು ಕಲಾ ಪ್ರ ಕಲಾ ಪ್ರಕಾರಗಳಿವೆ. ಒಂದನೇದು ಸಂಗೀತ, ಎರಡನೇದು ನೃತ್ಯ, ಮೂರನೇದು ನಾಟಕ, ವೇಟ್ ಲಾಸ್ ಮ್ಯಾನೇಜ್ಮೆಂಟು, ವಾದ್ಯದಲ್ಲಿ ಕೀಬೋರ್ಡ್, ಗಿಟಾರ್, ಡ್ರಮ್, ಹಾರ್ಮೋನಿಯಂ ಇತ್ಯಾದಿ ವಿಚಾರಗಳನ್ನು ಹೇಳಿಕೊಡ್ತಕ್ಕಂಥ ಒಂದು ಸಾಂಸ್ಕೃತಿಕ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಮುಖ್ಯವಾಗಿ ಇದರ ಅಧ್ಯಕ್ಷರು ದಯಾನಂದ ಅಮರಪ್ರಿಯ ಹಿರೇಮಠ ಅವರು ಹಾಗೂ ಅವರು ತಂದೆಯವರಾದಂಥ ಹಿರಿಯರಾದಂಥ ಶ್ರೀ ಅಮರಪ್ರಿಯ ಹಿರೇಮಠ ಅವರ ಒಂದು ಪ್ರೋತ್ಸಾಹವಿದೆ. ಈಗಾಗಲೇ ಅಮರಪ್ರಿಯ ಹಿರೇಮಠ ಅವರು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ಈ ಸಂಗೀತ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಹಲವಾರು ನಾಟಕಗಳು ಮತ್ತು ಹಲವಾರು ಸಿನಿಮಾಗಳನ್ನು ಆ್ಯಕ್ಟ್ ಮಾಡಿ ಮತ್ತು ಇನ್ನುಳಿದ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿ ಅವರನ್ನು ಆ ಸಿನಿಮಾದಲ್ಲಿ ಸೇರಿಸ್ತಕ್ಕಂಥ, ನಾಟಕವನ್ನು ಆಡಿಸ್ತಕ್ಕಂಥ, ಈ ಕಲೆಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದ ಒಂದು ಅಭಿನಂದನೀಯ ಅಂತ ಕೆಲಸ ಅವರು ಮಾಡಿದ್ದಾರೆ. ಈಗಾಗಲೇ ತಮಗೆ ಗೊತ್ತಿದ್ದಂತೆ ಈ ಸಂಗೀತಕ್ಕೆ ಯಾವುದೋ ಒಂಥರದ ಏನಂತೀರಿ, ಒಂದು ನದಿಗಳಲ್ಲಿ ಏನು ಮಾಡ್ತಾವೆ, ನದಿ ಯಾವ ನದಿ ಆದರೇನು, ನದಿ ಕಡೆಗೆ ಸೇರೋದು ಸಮುದ್ರಕ್ಕೆನ. ಆ ರೀತಿ ನಮ್ಮ ಸಂಗೀತ ಅಂಬುದು ಇದಕ್ಕೆ ಜಾತಿ ಇಲ್ಲ, ಭೇದ ಇಲ್ಲ, ಮತವಿಲ್ಲ, ಯಾವ ಥರದ ಭೇದ ಇಲ್ಲ, ಗಡಿ ವಿವಾದ ಇಲ್ಲ, ಸೀಮಾತೀತ ಏನಂದರೆ ಸೀಮೆ ಎಲ್ಲ ಸೀಮೆಯನ್ನು ದಾಟಿ ಸೀಮೋಲ್ಲಂಘನ ಅಂತೇಳಿ ಎಲ್ಲ ಸಮುದ್ರಗಳನ್ನು ದಾಟಿ ಹೋಗ್ತಕ್ಕಂಥ ಶಕ್ತಿ ಈ ನಮ್ಮ ಸಂಗೀತಕ್ಕಿದೆ. ಆ ಕಾರಣ ಸಂಗೀತದಿಂದ ಎಷ್ಟೋ ಹಲವಾರು ರೋಗಗಳ ನಿವಾರಣೆ ಆಗ್ತವೆ. ಆ ಮೊದಲೇ ಮೇಘರಾಜ ರಾಜ ಏನಂತೀರಿ ತಾನ್ಸೇನವರು ಹಾಡಿದ್ದು ಒಂದು ಮೇಘರಾಜ ರಾಗದಿಂದ ಮಳೆಯನ್ನು ತರಿಸಿದರು, ದೀಪಕ ರಾಗದಿಂದ ದೀಪವನ್ನು ಹಚ್ಚಿದರು ಅಂತಕ್ಕಂಥ ಅದ್ಭುತವಾದ ಕೆಲಸಗಳನ್ನು ತಾವು ಕಂಡಿದ್ದೀರಿ ಸಂಗೀತದಿಂದ. ಅದೇ ರೀತಿ ಬಿ ಪಿ ಶುಗರ್ ಕಡಿಮೆ ಆಗ್ತಕ್ಕಂಥ, ಕಡಿಮೆ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ನಿದ್ರೆ ಬಾರದಂಥವ್ರಿಗೆ ನಿದ್ರೆ ಮಾಡಿಸ್ತಕ್ಕಂಥ ಶಕ್ತಿ ಈ ನಮ್ಮ ಸಂಗೀತದಲ್ಲಿದೆ. ಹಲವಾರು ಚಿಂತನ, ಯಾವುದೇ ಥರದ ಚಿಂತೆ ಇದ್ದರೂ ಚಿಂತೆ ಕಡಿಮೆ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಒಟ್ಟಾರೆ ಮನೋರೋಗಿಗಳಿಗೆ ಇದು ಮದ್ದು ಅಂದರೆ ಇದು ಸಂಗೀತ. ಮನೋ ಎಲ್ಲ ಥರದ ಮನೋರೋಗವನ್ನು ನಿಮ್ಗೆ ತಲೆ ಕಟ್ಟಿತ್ತಂದ್ರೆ ಒಂದು ಸಂಗೀತ ಕೇಳ್ಕೊಂತ ಕೂತ್ರಿ ತಾನೇ ಕಡಿಮೆ ಆಗಿಬಿಡುತ್ತೆ. ಅದೇ ರೀತಿ ಮನೋರೋಗಿಗಳಿಗಾಯಿತು, ಇವನ್ ಕ್ಯಾನ್ಸರ್ ರೋಗಿಗಳಿಗೆ, ಫಾರಿನ್ ಕಂಟ್ರಿದಾಗ ಏನಂದ್ರೆ ಕ್ಯಾನ್ಸರ್ ರೋಗಿಗಳಿಗೆ ಬರೀ ಸಂಗೀತ ಚಿಕಿತ್ಸೆ ಅಂತ ಪ್ರಾರಂಭ ಮಾಡಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿ ಯಾವುದೇ ಥರದ ರೋಗಗಳಿದ್ರೂ ಸಂಗೀತ ಚಿಕಿತ್ಸೆಗಾಗಿಯೂ ಇದು ಅನುಕೂಲವಾಗುತ್ತದೆ ಅಂತಕ್ಕಂಥ ಮಾತು. ಈಗ ಈಗ ಮೀಟ್ನಲ್ಲಿ ಒಂದೆರಡು ಮಾತುಗಳನ್ನು ಹೇಳಿದೆ. ಈ ಉಗ್ರರನ್ನು, ಎಂಥ ಉಗ್ರ ಇಲ್ಲ, ಒಂದು ಕೆಟ್ಟವ ಕಲ್ಲು ಹೃದಯನೂ ಕರಗಿಸ್ತಕ್ಕಂಥ ಶಕ್ತಿ ಸಂಗೀತದಲ್ಲಿದೆ ಅಂತ ಹೇಳಿದೆ. ಆ ಉಗ್ರರು ಮಲ್ಕೊಂಡಿರ್ತಾರೆ ರಾತ್ರಿ ಒಂದು ಸಂಗೀತ ಆಲಿಸಿದರೆ ಅವರು ಮುಂಜಾನೆ ಎದ್ದ ತಕ್ಷಣ ಅವರು ತಮ್ಮ ಉಗ್ರತನವನ್ನು ಅಥವಾ ಕೆಟ್ಟತನವನ್ನು ಬಿಟ್ಟು ಪರಿವರ್ತನೆಗೊಳ್ಳಲ್ಗೊಳ್ತಕ್ಕಂಥ ಶಕ್ತಿ ಈ ಸಂಗೀತದಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಸಂಗೀತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಏರಿಯಾದಲ್ಲಿ ಇವು ಇವು ಇತ್ತೀಚೆಗೆ ಬೇಕಾಗಿದೆ. ಈ ನಾಟಕೀಯ ಕೆಲವೊಂದು ಏನಂತೀರಿ ಆ ಸಿನಿಮೀಯ ಬೆಳವಣಿಗೆಗಳು ಅನ್ನೋದಕ್ಕಿಂತ ಈ ಸಂಗೀತ ಈ ಥರ ಇನ್ಸ್ಟಿಟ್ಯೂಷನ್ಸ್ಗಳು, ಸಂಘ ಸಂಸ್ಥೆಗಳು ಮುಂದೆ ಬಂದು ನಮ್ಮ ನಾಡಿನಲ್ಲಿ ಸಂಗೀತದ ಒಂದು ಅಲೆಯನ್ನು ಎಬ್ಬಿಸಲಿ ಅಂತಕ್ಕಂಥ ಅವರಿಗೂ ನಾನು ಪ್ರೋತ್ಸಾಹಿಸಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ತಮ್ಮ ಹೆಸರು sir?
Doctor S S Gubbi ಅಂತ.